ಇಂದಿನ ಮಾಹಿತಿ ತಂತ್ರಜ್ಞಾನ ಯುಗದಲ್ಲಿ ದೇವರ ಪೂಜೆ ಹಾಗೂ ಪುನಸ್ಕಾರ ಎಂದರೆ ಮಾರುದೂರ ಓಡುವ ಯುವ ಸಮೂಹ ಗಣೇಶ ಪ್ರತಿಷ್ಠಾಪನೆಗೆ ಎಲ್ಲಿಲ್ಲದ ಉತ್ಸಾಹ ತೋರುತ್ತಾರೆ. ಅಲ್ಲದೆ ಮನೆ ಮನೆಗಳಲ್ಲಿ ಗಣೇಶ ವಿಸರ್ಜನೆ ಬಳಿಕ ಜೋಕುಮಾರ ಸ್ವಾಮಿ ಗ್ರಾಮೀಣ ಭಾಗದಲ್ಲಿ ಅಷ್ಟೇ ಅಲ್ಲದೆ ನಗರ ಪ್ರದೇಶದ ಜನರು ಸಹ ಪೂಜೆ ಶ್ರದ್ಧಾ ಭಕ್ತಿಯಿಂದ ಮಾಡುತ್ತಿದ್ದಾರೆ. ಜೋಕುಮಾರ ಸ್ವಾಮಿ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಗಣೇಶ ಹಬ್ಬದ ಮೂರನೇ ದಿನದ ಗೌರಸಮುದ್ರ ಮಾರಮ್ಮ ಜಾತ್ರೆ ಜೋಕುಮಾರ ಜನಿಸ್ತಾನೆ. ಜೋಕುಮಾರ ಗಂಗಮತಸ್ಥರ ಆರಾಧ್ಯ ದೈವ. ಗಂಗಾಮತಸ್ಥರ ಮಹಿಳೆಯರು ಸಿಂಗರಿಸಿದ ಬುಟ್ಟಿಯಲ್ಲಿ ಮನೆ ಮನೆಗೆ ತೆರಳಿ ಜೋಕುಮಾರ ಸ್ವಾಮಿ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ನಂತರ ಗ್ರಾಮೀಣ ಹಾಗೂ ನಗರ ಪ್ರದೇಶದ ಮನೆ ಮನೆಗೆ ಹೋಗಿ ಜೋಕುಮಾರ ಸ್ವಾಮಿ ಕುರಿತು ಜಾನಪದ ಹಾಡುಗಳು ಹಾಡುತ್ತಾ ಮನೆ ಮನೆಗೆ ತೆರಳಿದರು. ಮನೆಯ ಕುಟುಂಬದವರು ಮಹಿಳೆಯರ ತಲೆ ಮೇಲಿನ ಬುಟ್ಟಿ ಕೆಳಗಿಳಿಸಿ ಜೋಕುಮಾರನ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಿ ಜೋಕುಮಾರ ಹೊತ್ತ ತಂದ ಮಹಿಳೆಯರಿಗೆ ಅಕ್ಕಿ, ಬೆಲ್ಲ, ಕಾಯಿ, ಅರಿಶಿನ, ಕುಂಕುಮ ಇತರೆ ಪೂಜೆ ಸಾಮಗ್ರಿಗಳನ್ನು ನೀಡುತ್ತಾರೆ. ಗಣೇಶ ಚತುರ್ಥಿಯ ನಂತರ ಹುಟ್ಟುವ ಜೋಕುಮಾರ ಸ್ವಾಮಿಯ ಹುಟ್ಟು ಮತ್ತು ಸಾವು ಎರಡು ಬಹಳ ವಿಚಿತ್ರವಾದವು. ಮಣ್ಣಿನಿಂದ ತಯಾರಿಸಿ ಜೋಕುಮಾರ ಸ್ವಾಮಿ ಗಂಗಮತಸ್ಥರ ಜನಾಂಗದ ಮಹಿಳೆಯರು ಧಾನ್ಯ ತುಂಬಿದ ಬಿದುರಿನ ಬುಟ್ಟಿಯಲ್ಲಿ ಮಧ್ಯೆ ಜೋಕುಮಾರ ಸ್ವಾಮಿ ಮೂರ್ತಿ ಸುತ್ತಲೂ ಬೇವಿನ ಎಲೆಗಳನ್ನು ಜೋಕುಮಾರ ಸ್ವಾಮಿಗೆ ಬಾಯಿಗೆ ಬೆಣ್ಣೆ, ಕಣ್ಣಿಗೆ ಕಾಡಿಗೆ ಹಚ್ಚಿ ಬುಟ್ಟಿಯ ತಲೆಯ ಮೇಲೆ ಇಟ್ಟುಕೊಂಡು ಮನೆ ಮನೆಗೂ ಹೋಗುತ್ತಾರೆ. ಹೀಗೆ ಎಂಟು ದಿನಗಳವರೆಗೆ ಊರನ್ನು ಸುತ್ತಿದ ನಂತರ ಒಂಬತ್ತು ದಿನಕ್ಕೆ ಅಂದರೆ ಜೋಕುಮಾರ ಸ್ವಾಮಿ ಹುಣ್ಣಿಮೆ ದಿನದಂದು ಹೋಳಿಗೆ, ತುಪ್ಪ ನೈವೇದ್ಯ ತೋರಿ ಜೋಕುಮಾರ ಸ್ವಾಮಿ ತೆಗೆದುಕೊಂಡು ಮಹಿಳೆಯರು ಪೂಜೆ ನೆರವೇರಿಸಿ ನೀರಿಗೆ ಬಿಡುತ್ತಾರೆ. ಸಮೃದ್ಧಿ ಮಳೆ ಬೆಳೆಗಾಗಿಯೂ ಸಹ ಜೋಕುಮಾರ ಸ್ವಾಮಿ ಪೂಜೆ ಮಾಡುವುದು ಇಂದಿನ ವಾಡಿಕೆಯಾಗಿದೆ. ಜೋಕುಮಾರ ಸ್ವಾಮಿ ಕುರಿತಂತೆ ಇಲ್ಲಿದೆ ಒಂದು ವರದಿ.
ತಾಯಿ ಬಂದು ನಿಂತಳಲ್ಲೇ ಬಾಗಲಾಗೆ, ಕಂದಾಗ ಬೆಣ್ಣೆ ಕೊಡಿರಮ್ಮ, ಕಂದಾಗ ಬೆಣ್ಣೆ ಕೊಡಿರಮ್ಮ, ನಿಮಿಗಳು ಕಂದಮ್ಮನ ಚವೆಗನವಾಗಿ ಜೋಕುಮಾರುಟ್ಟನೆ ಲೋಕವೆಲ್ಲ ಕರೆಯಲಿ, ಆ ತಾಯಿಯಾರು ಕರೆಯಲಿ, ಗೋಪದೇವಿ ಕಡಿ ಮೊಸರ ಕಡಿಯಲೆ, ಇಂದ್ರನ ಹುಣ್ಣಿಮೆಲಿ ಬಂದನಲ್ಲೇ ನಮ್ಮ ದೇವ ತಂದನಲ್ಲೇ ಮಗಿ ಮಳೆಗಾಲ, ತಂದನಲ್ಲೇ ಮಗಿ ಮಳೆಗಾಲ, ಗೌಡರು ತಂದನನ್ನೇವೇ ವರ್ಧಿಸರು.
ಮೊದ್ಲು ಬರೋರು ಅಜ್ಜಿ ಚೆನ್ನಾಗಿ.